Welcome to KANNEXA. ಇಲ್ಲಿ ನಾವು ನಿಜವಾದ ಕಥೆಗಳು, ಜೀವನದ ಅನುಭವಗಳನ್ನ ನಿಮ್ಮೊಡನೆ ಹಂಚಿಕೊಳ್ಳುತ್ತೀವಿ. Like, subscribe and hit the bell icon.
ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತಾಡೋಣ ಕರ್ನಾಟಕದ ಆತ್ಮ, ಭಾರತದ ಸಂಸ್ಕೃತಿ, ಮನುಷ್ಯ ಪ್ರಕೃತಿಯ ದೈವಿಕ ಬಂಧದ ಬಗ್ಗೆ. ಆ ಹಬ್ಬವೇ ಮಕರ ಸಂಕ್ರಾಂತಿ. ಇದು ಬರೀ ಒಂದಿನದ ಆಚರಣೆ ಅಲ್ಲ, ಇದು ಒಂದು ಯುಗದ ಸಂಕ್ರಮಣ, ಒಂದು ಹೊಸ ಆರಂಭದ ಸಂಕೇತ. ಅಂದ್ರೆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಕಾಲಿಡುವ ಆ ಪವಿತ್ರ ಕ್ಷಣ.
ಇದೇ ದಿನದಿಂದ ಸೂರ್ಯ ಉತ್ತರ ದಿಕ್ಕಿಗೆ ತನ್ನ ಪಯಣ ಶುರು ಮಾಡ್ತಾನೆ.
ಸೂರ್ಯನ ಈ 6 ತಿಂಗಳ ಪ್ರಯಾಣಕ್ಕೆ ನಾವು ಉತ್ತರಾಯಣ ಅಂತ ಕರಿತೀವಿ.
ಶಾಸ್ತ್ರಗಳು ಹೇಳೋ ಹಾಗೆ ಈ ಉತ್ತರಾಯಣ ಪುಣ್ಯಕಾಲ ದೇವತೆಗಳ ಕಾಲ.
ಈ ಸಮಯದಲ್ಲಿ ಮಾಡಿದ ದಾನ, ಧರ್ಮ, ಪೂಜೆಗೆ 10 ಪಟ್ಟು ಹೆಚ್ಚು ಫಲ ಸಿಗುತ್ತೆ ಅನ್ನೋ ನಂಬಿಕೆ.
ಅಷ್ಟೇ ಅಲ್ಲ, ಮಕರ ಸಂಕ್ರಾಂತಿ ಅಂದ್ರೆ ಅದು ರೈತನ ಹಬ್ಬ ಕೂಡ.
ತಿಂಗಳುಗಟ್ಲೆ ಬಿಸಿಲು, ಮಳೆ, ಹಸಿವು, ಕಷ್ಟ ಎಲ್ಲವನ್ನೂ ಸಹಿಸಿ ಬೆಳೆ ಬೆಳೆದ ರೈತ
ತನ್ನ ಫಸಲನ್ನ ಮನೆಗೆ ತಂದು ಪ್ರಕೃತಿಗೆ ಕೃತಜ್ಞತೆ ಸಲ್ಲಿಸೋ ಸಂಭ್ರಮದ ದಿನ ಇದು.
ಉಳುಮೆಗೆ ಹೆಗಲು ಕೊಟ್ಟ ಹಸು ಎತ್ತುಗಳನ್ನ ಸಿಂಗರಿಸಿ ಪೂಜೆ ಮಾಡಲಾಗುತ್ತೆ.
ಇದು ಒಂದು ದೊಡ್ಡ ಸತ್ಯವನ್ನ ಹೇಳುತ್ತೆ: ಪ್ರಕೃತಿ ಇಲ್ಲದೆ ಮನುಷ್ಯನ ಅಸ್ತಿತ್ವವೇ ಇಲ್ಲ.
ಎಳ್ಳು ಬೆಲ್ಲ ಅಂದ್ರೆ ಜೀವನದ ಕಹಿ ಸಿಹಿ ಇದ್ದಾಗೆ, ಎರಡೂ ಜೀವನದ ಭಾಗವೇ.
ಅದಕ್ಕೆ ತಾನೇ ಹೇಳೋದು, ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ ಅಂತ.
ಇದು ಬರೀ ತಿಂಡಿ ಹಂಚೋದಲ್ಲ, ಸಂಬಂಧಗಳಲ್ಲಿ ಸಿಹಿ ತುಂಬೋ ಒಂದು ಸುಂದರ ಸಂಪ್ರದಾಯ.
ಸಂಕ್ರಾಂತಿಯ ದೈವಿಕ ಶಕ್ತಿ ನೋಡಕ್ಕೆ ಈಗ ಹೋಗೋಣ ಉಡುಪಿ ಜಿಲ್ಲೆಯ ಮಾರಣಕಟ್ಟೆಗೆ.
ಏನದು ಸಂಕ್ರಾಂತಿ ಜಾತ್ರೆಗೆ ಸಾವಿರಾರು ಭಕ್ತರನ್ನ ಇಲ್ಲಿಗೆ ಸೆಳೆಯೋ ಶಕ್ತಿ?
ಇಲ್ಲಿರೋ ಬ್ರಹ್ಮಲಿಂಗೇಶ್ವರನ ಹತ್ರ ಮನಸ್ಸಾರೆ ಬೇಡಿದ್ರೆ ಸಂಕಷ್ಟಗಳೆಲ್ಲ ದೂರಾಗುತ್ತೆ ಅನ್ನೋದು ಬಲವಾದ ನಂಬಿಕೆ.
ಸಂಕ್ರಾಂತಿಯ ಇನ್ನೊಂದು ಮಹಾ ದೈವಿಕ ಕ್ಷಣ ಅಯ್ಯಪ್ಪ ಸ್ವಾಮಿಯ ಮಕರ ಜ್ಯೋತಿ ದರ್ಶನ.
ಸಂಕ್ರಾಂತಿ ಸಂಜೆ ಶಬರಿಮಲೆಯ ಪೊನ್ನಂಬಲಮೇಡು ಬೆಟ್ಟದಲ್ಲಿ ಕಾಣೋ ದಿವ್ಯ ಜ್ಯೋತಿ ಇದು.
41 ದಿನದ ಕಠಿಣ ವ್ರತ, ತ್ಯಾಗ, ಶುದ್ಧತೆಗೆ ಸಿಗೋ ಫಲವೇ ಈ ಜ್ಯೋತಿಯ ದರ್ಶನ.
ಸೊ ಮಕರ ಸಂಕ್ರಾಂತಿ ನಮ್ಗೆ ಹೇಳೋದು ಒಂದೇ: ಹೊಸ ಬೆಳಕು, ಹೊಸ ಯೋಚನೆ, ಹೊಸ ಜೀವನ.
ಎಲ್ಲರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹೃದಯಪೂರ್ವಕ ಶುಭಾಶಯಗಳು.
KANNEXA.